ಕೆಂಪು ಕಲ್ಲಿನ ಕೋರೆ ನಿರ್ಮಿಸಿ ಬಳಿಕ ಕಲ್ಲು ತೆಗೆದು ಗುಂಡಿಯಾದ ಜಾಗವನ್ನ ಮಣ್ಣು ತುಂಬಿಸಿ ಮುಚ್ಚುವಂತೆ ಸರ್ಕಾರದ ಆದೇಶವಿದ್ರೂ ಉಳ್ಳಾಲ ತಾಲೂಕಿನ ಐರಾ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಕಂಚಿನಡ್ಕ ಪದವು ಎಂಬಲ್ಲಿ ರಸ್ತೆಗೆ ತಾಕಿಕೊಂಡಿರುವ ಕಲ್ಲಿನ ಕೋರೆ ಇನ್ನೂ ಬಾಯ್ದೆರೆದು ನಿಂತಿದ್ದು ಸಾವು ನೋವುಗಳಿಗೆ ಆಹ್ವಾನವನ್ನ ನೀಡುತ್ತಿದೆ. ರಸ್ತೆ ಅಪಾಯಕಾರಿ ಹಂತದಲ್ಲಿದ್ರೂ ಮುಂದೊಂದು ದಿನ ರಸ್ತೆಯೇ ಇಲ್ಲದಾಗಿ ಸಂಪರ್ಕ ರಸ್ತೆ ಕಡಿಯಬಹುದು, ಜೀವಕ್ಕೆ ಅಪಾಯ ತರುವ ಸಂಗತಿಗಳು ನಡೆಯಬಹುದು, ಪ್ರಾಣಿಗಳ ಜೀವಕ್ಕೂ ಅಪಾಯ ಇದು ಸಾಮಾನ್ಯ ಜನರಿಗೆ ತಿಳಿಯುವ ವಿಚಾರವಾಗಿದ್ರು ಕೂಡ ಇಲ್ಲಿನ ಜವಾಬ್ದಾರಿ ಹೊತ್ತ ಇರಾ ಗ್ರಾಮ ಪಂಚಾಯತ್ಗೆ ಮಾತ್ರ don't care ಎಂಬಂತೆ ವರ್ತಿಸುತ್ತಿದೆ ಎಂಬ ಆರೋಪಗಳು ಕೇಳಿಬಂದಿವೆ. ಕಂಚಿನಡ್ಕ ಪದವು ಸರ್ಕಾರಿ ಜಾಗದಲ್ಲಿ ಅಕ್ರಮವಾಗಿ ಕಲ್ಲಿನ ಕೋರೆ ಮಾಡಿ ಇಡೀ ಗ್ರಾಮದ ಸಂಪತ್ತು ಸಿಕ್ಕ ಸಿಕ್ಕವರು ಲೂಟಿ ಮಾಡಿದ್ದಾರೆ ಎಂಬುದಕ್ಕೆ ಕಂಚಿನಡ್ಕ ಪದವಿನಲ್ಲಿ ಬಾಯ್ದೆರೆದು ಅಪಾಯಕಾರಿಯಾಗಿರುವ ಕಲ್ಲಿನ ಕೋರೆಗಳ ಗುಂಡಿಗಳೇ ಸಾಕ್ಷಿ. ಈ ಕಲ್ಲಿನ ಕೋರೆಯ ಗುಂಡಿಯ ಸಮೀಪದಲ್ಲಿ ಅನೇಕ ಮನೆಗಳಿದ್ದು ಸರ್ಕಾರಿ ಶಾಲೆ ಕೂಡ ಇದೆ. ರಸ್ತೆಗೆ ತಾಗಿಕೊಂಡಿರುವ ಕೋರೆಗೆ ಅಪ್ಪಿ ತಪ್ಪಿ ಬಿದ್ರೆ ಪ್ರಾಣಕ್ಕೆ ಅಪಾಯವನ್ನ ತಂದೊಡಬಹುದು. ಪಂಚಾಯತ್ ಕೇವಲ ಎಚ್ಚರಿಕೆಯ ನಾಮಫಲಕ ಅಳವಡಿಸಿದ್ರೆ ಏನು ಪ್ರಯೋಜನ ಎಂದು ಸಾರ್ವಜನಿಕರು ಪ್ರಶ್ನಿಸಿದ್ದಾರೆ. ಬಹುಶಃ ಇದು ಅಕ್ರಮ ಕೋರೆಯಾಗಿದ್ಯಾ ಸಕ್ರಮ ಕೋರೆಯಾಗಿತ್ತಾ ಎಂಬುದಕ್ಕೆ ಸ್ಪಷ್ಟವಾದ ಮಾಹಿತಿ ಕೂಡ ಸಿಗುತ್ತಿಲ್ಲ. ಆದರೆ ಒಂದಂತೂ ಸತ್ಯ, ಈ ಕೋರೆಗೆ ಅಮಾಯಕರು ಬಿದ್ದು ಪ್ರಾಣಹಾನಿಯಾಗುವ ಮುನ್ನ ಗ್ರಾಮ ಪಂಚಾಯತ್ ಎಚ್ಚೆತ್ತುಕೊಳ್ಳಬೇಕಾಗಿದೆ.